Riyas Kitchenಗೆ ಸ್ವಾಗತ. ಇವ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಈ ಒಂದು ಇವತ್ತು ಒಂದು ಇಲ್ಲಿ ನಾನು ಒಂದು ಅರ್ಧ ಕೆ ಜಿಯಷ್ಟು ಚಿಕನನ್ನು ತೊಗೊಂಡಿದ್ದೇನೆ. ಚಿಕನನ್ನು ಇದು ನೋಡಿರಿ, ಸ್ವಲ್ಪ ಜಾಸ್ತಿ ಮೊಸರು ಮತ್ತು ಖಾರದ ಪುಡಿ ಹಾಕಿ ಮತ್ತು ಅರಿಶಿನ ಮತ್ತು ಉಪ್ಪು ಹಾಕಿ ಇದನ್ನು ಮ್ಯಾರಿನೇಟ್ ಮಾಡಿ ನಾ ಈಗ ಒಂದು ಅರ್ಧ ಗಂಟೆ ತನಕ ಇಟ್ಕೊಂಡಿದ್ದೀನಿ ರೀ. ತುಂಬ ಈಸಿ ಮತ್ತು ಸುಲಭವಾಗಿ ಮಾಡುವಂಥ ಒಂದು ಬಿರಿಯಾನಿಯನ್ನು ತೋರಿಸ್ತಾ ಇದ್ದೀನಿ ರೀ. ನೀವು ನೋಡ್ಬೋದು, ಇಲ್ಲಿ ಆನಿಯನನ್ನು ಫ್ರೈ ಮಾಡಿ ಈ ಥರನೇ ಇಟ್ಕೊಂಡಿದ್ದೀನಿ. ಒಂದು ಲಿಂಬೆಹಣ್ಣು, ಇದು ಒಂಥರ ಡಿಫ್ರೆಂಟ್ ಆದಂಥ ಬಿರಿಯಾನಿ. ಇಲ್ಲಿ ನೋಡ್ಬೋದು, ಕಾಯಿ ಹಾಲನ್ನು ಇಟ್ಕೊಂಡು, ಕಾಯಿ ಹಾಲು ಸ್ವಲ್ಪ ಗಟ್ಟಿಯಾದಂಥ ಒಂದು ಕಾಯಿ ಹಾಲನ್ನು ಇಟ್ಕೊಂಡಿದ್ದೀನಿ ರೀ. ಕಾಯಿ ಹಾಲಲ್ಲೇ ಇದು ನಾವು ಬಿರಿಯಾನಿಯನ್ನು ತುಂಬ ಒಳ್ಳೆಯ ಒಂದು ಟೇಸ್ಟ್ ಆದಂಥ ಬಿರಿಯಾನಿಯನ್ನು ಮಾಡೋಣ ರೀ. ಮತ್ತು ಇಲ್ಲಿ ನೋಡ್ಬೋದು, ನಾನು ಅಕ್ಕಿಯನ್ನು ಇದನ್ನು ಒಂದು ಸೆವೆಂಟಿ ಪರ್ಸೆಂಟಷ್ಟು ಅಕ್ಕಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಮತ್ತು ಸ್ವಲ್ಪ ಏಲಕ್ಕಿ ಮತ್ತು ಚಕ್ಕೆ ಲವಂಗ ಹಾಕಿ ಬೇಯಿಸಿದ್ದೀನಿ. ಒಂದು ಸೆವೆಂಟಿ ಪರ್ಸೆಂಟಷ್ಟು ಬೇಯಿಸಿದ್ದೀನಿ ರೀ. ಮಿಕ್ಕಿದ್ದೆಲ್ಲ ನಾನು ಮಸಾಲ ಜೊತೆಗೆ ಫ್ರೈ ಮಾಡ್ಕೋತಾ ಇದ್ದೀನಿ. ತುಂಬ ಈಸಿ ಆಗೋದು, ಸುಲಭವಾದಂಥ ಒಂದು ಬಿರಿಯಾನಿ. ತುಂಬ ಬೇಗ ಆಗುವಂಥದ್ದು. ದಮ್ ಮಾಡಬೇಕಾದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ನೋಡಿರಿ, ಇದು ಅದಕ್ಕಿನ್ನಲೂ ತುಂಬ ಬೇಗ ಆಗುವಂಥದ್ದು. ನೀವು ನೋಡ್ಬೋದು ರೀ, ನಾನಿಲ್ಲಿ ಕುಕ್ಕರ್ನಲ್ಲೇ ಮಾಡಿ ತೋರಿಸ್ತಾ ಇದ್ದೇನೆ. ತುಂಬ ಈಸಿಯಾಗಿ ಮತ್ತು ಬಿಡಿ ಬಿಡಿಯಾಗಿಯೂ ಬರುತ್ತೆ. ಇದು ತುಂಬ ಒಂದು ಟೇಸ್ಟ್ ಆದಂಥ ಒಂದು ಬಿರಿಯಾನಿ ಇದು ಆಗಿದೆ. ನಾನು ಇಲ್ಲಿ ಸ್ವಲ್ಪ ಇವಾಗ ಬಿಸಿ ಆಗಿದೆ, ಸ್ವಲ್ಪ ಆಯಿಲು ಮತ್ತು ತುಪ್ಪವನ್ನು ಹಾಕೋತಾ ಇದ್ದೀನಿ. ಇವಾಗ ನೋಡ್ಬೋದು, ಇದು ನಾನು ರೀ ಈರುಳ್ಳಿಯನ್ನು ಫ್ರೈ ಮಾಡಿದ್ದು ನೋಡು, ಅದೇ ಆಯಿಲನ್ನು ಇದಕ್ಕೆ ಹಾಕ್ಕೊಂಡಿದ್ದೇನೆ. ಮತ್ತು ಇಲ್ಲೊಂದು ಎರಡೂವರೆ ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಸಹ ಸೇರಿಸ್ತಾ ಇದ್ದೇನೆ. ಅಂದರೆ ತುಪ್ಪವನ್ನು ನೋಡಿರಿ, ನಮಗೆ ಬಿರಿಯಾನಿಗೆ ಒಳ್ಳೆಯ ಒಂದು ಟೇಸ್ಟ್ ಕೊಡುವಂಥದ್ದಾಗಿದೆ ರೀ. ಹಾಗಾಗಿ ನಾನು ಇದನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ನೋಡ್ಬೋದು ನೀವು, ನಾನು ಮಸಾಲವನ್ನು ಹಾಕ್ತಾಯಿದ್ದೀನಿ. ತುಂಬ ಬಿಸಿ ಆದಮೇಲೆ ಹಾಕಿದ್ರೆ ಅದು ಟೇಸ್ಟ್ ಇರಲ್ಲ. ಹಾಗಾಗಿ ನಾನು ಸ್ವಲ್ಪ ಬಿಸಿ ಆಗೋದ್ರೊಳಗೆ ಬಿರಿಯಾನಿ ಎಲೆಯನ್ನು ಹಾಕೋತಾ ಇದ್ದೀನಿ ರೀ. ಬಿರಿಯಾನಿ ಎಲೆ ಹಾಕೊಂಡ್ಮ್ಯಾಗ ನೋಡಿರಿ, ಇವಾಗ ನಾನು ಇಲ್ಲಿ ಹಾ ಇದು ಗ್ರೀನ್ ಕಲರ್ ಏಲಕ್ಕಿ ಮತ್ತು ಇದು ಸ್ಟಾರ್ ಹೂವು, ಸ್ಟಾರ್ ಹೂವನ್ನು ಒಂದೆರಡು, ಇದು ಒಂದು ಗ್ರೀನ್ ಕಲರ್ದು ಒಂದು ಮೂರು ಏಲಕ್ಕಿ ನಾನು ಅನ್ನ ಹಾಕಿ ಮಾಡಬೇಕಾದ್ರೆ ಬೇಯಿಸಿದ್ದೇನೆ. ಇದು ಕಪ್ಪದ ಏಲಕ್ಕಿ ಸಿಗುತ್ತೆ, ಸಿಕ್ಕಿಲ್ಲ ಅಂದರೆ ಇದ್ರ ಬದಲು ಒಂದೆರಡು ಏಲಕ್ಕಿಯನ್ನು ಜಾಸ್ತಿ ಹಾಕ್ಕೋಬೇಕಾಗತ್ತೆ ರೀ. ಹಾಗಾಗಿ ಮತ್ತು ನಾನು ಇಲ್ಲಿ ಸ್ವಲ್ಪನೇ ಒಂದು ಆರರಿಂದ ಏಳು ಲವಂಗವನ್ನು ಹಾಕ್ಕೊಂಡಿದ್ದೇನೆ. ಇದು ಕಲ್ಲು ಹೂವು ಸ್ವಲ್ಪನೇ ಹಾಕ್ಕೊಂಡಿದ್ದೇನೆ. ಮತ್ತು ಚಕ್ಕೆ ಸ್ವಲ್ಪ ರೀ. ಮತ್ತು ಇದು ನೋಡಬೇಕು ಜಾಪತ್ರೆ, ಇದು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೇನೆ. ಮರಾಠ ಮೊಗ್ಗು ಜಾಪತ್ರೆ ಅಂತಾರೆ, ಅದು ಒಂದು ಸ್ವಲ್ಪನೇ ಸ್ವಲ್ಪನೇ ಇಲ್ಲಿ ಜೀರಿಗೆಯನ್ನು ಹಾಕ್ಕೊಂಡಿದ್ದೇನೆ. ಜೀರಿಗೆಯನ್ನು ಸಹ ಹಾಕ್ಕೊಂಡಾದಮೇಲೆ ನೋಡಿರಿ, ಇವಾಗ ಇದಕ್ಕೇ ನಾನು ಒಂದು ಮೀಡಿಯಮ್ ಸೈಜಿನಷ್ಟು ದೊಡ್ಡ ಎರಡು ಈರುಳ್ಳಿಯನ್ನು ಕಟ್ ಮಾಡಿದ್ದೇನೆ. ಇದು ಕಟ್ ಮಾಡಿ ಸ್ವಲ್ಪ ಉದ್ದಕ್ಕೆ ಮತ್ತು ತೆಳ್ಳಗೆ ಕಟ್ ಮಾಡ್ಕೋಬೇಕ್ರಿ. ಸ್ವಲ್ಪ ನಿಧಾನ ಉರಿನಲ್ಲೇ ಇದನ್ನು ನಾವು ಫ್ರೈ ಮಾಡಬೇಕಾಗತ್ತೆ ರೀ. ಯಾಕಂದರೆ ಇದ್ರ ಫ್ಲೇವರು ಚೆನ್ನಾಗಿ ಬಿಟ್ಕೊಂಡ್ರೆ ನಮಗೆ ಒಳ್ಳೆ ಬಿರಿಯಾನಿ ಒಂದು ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಇದನ್ನು ಈ ಥರನೇ ಮಾಡಿ ಇಟ್ಕೊಂಡಿದ್ದೇನೆ. ತುಂಬ ಈಸಿ ಆಗುವಂಥ ಮೆಥಡ್ನಲ್ಲಿ ತೋರಿಸ್ತಾ ಇದ್ದೀನಿ ರೀ. ತುಂಬ ಬೇಗ ಆಗುವಂತಹ ಒಂದು ಬಿರಿಯಾನಿ. ಈಗ ನಮ್ಮದು ಇದು ಒಗ್ಗರಣೆ ಸ್ವಲ್ಪ ಬಿಸಿ ಆಗ್ತಾ ಇದ್ದಾಗೆ ನೋಡಿರಿ, ಇದಕ್ಕೆ ನಾವು ಒಂದು ಎರಡೂವರೆ ಟೇಬಲ್ ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಮಗೆ ಒಳ್ಳೆ ಒಂದು ಟೇಸ್ಟ್ ಕೊಡುತ್ತೆ ರೀ. ಇದನ್ನು ಸಹ ನಾವು ಹಸಿ ವಾಸನೆ ಹೋಗೋ ತನಕನೂ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನಮ್ಮದು ಒಗ್ಗರಣೆ ನೋಡ್ಬೋದು, ಸ್ವಲ್ಪ ನಮ್ಮದು ಹಸಿ ವಾಸನೆ ಹೋಗಿದೆ, ಇದು ಚೆನ್ನಾಗಿ ಫ್ರೈ ಆಗಿದೆ ರೀ. ಈ ಟೈಮ್ನಲ್ಲೇ ನೋಡಿರಿ, ನಾವಿವಾಗ ಇದಕ್ಕೇ ಸ್ವಲ್ಪ ಒಂದು ಚಮಚದಷ್ಟು ಗರಂ ಮಸಾಲವನ್ನು ಸಹ ಸೇರಿಸ್ತಾ ಇದ್ದೀನಿ. ಮತ್ತು ಇದಕ್ಕೆ ಒಂದು ಚಮಚದಷ್ಟು ಧನಿಯಾ ಪುಡಿಯನ್ನು ಸಹ ಸೇರಿಸ್ತಾ ಇದ್ದೀನಿ ರೀ. ನೋಡ್ಬೋದು. ಮತ್ತು ನೋಡ್ಬೋದು ರೀ, ನಾನು ಇಲ್ಲಿ ಒಂದು ಚಮಚ ಅಷ್ಟು ಒಣ ಖಾರದ ಪುಡಿಯನ್ನು, ಅಚ್ಚ ಖಾರದ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಇವನ್ನು ಸ್ವಲ್ಪನೇ ನಾವು ಆಯಿಲಲ್ಲಿ ಸ್ವಲ್ಪನೇ ಫ್ರೈ ಮಾಡ್ಕೊಳ್ಳೋಣ ರೀ. ಇದು ಸ್ವಲ್ಪ ಆಯಿಲು ಮತ್ತು ತುಪ್ಪ ಚೆನ್ನಾಗಿರ್ಬೇಕು ನೋಡಿರಿ. ಇವು ಚೆನ್ನಾಗಿ ಇದರೊಳಗೆ ಫ್ರೈ ಆದರೆ ನಮಗೆ ಇದು ಮಸಾಲ ಜೊತೆಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇವಾಗ ಇದೆಲ್ಲ ಫ್ರೈ ಆಗಿದೆ ನೋಡಿರಿ. ನಾನಿಲ್ಲಿ ಒಂದು ಅರ್ಧ ಕಟ್ನಷ್ಟು ಪುದೀನ ಸೊಪ್ಪನ್ನು ತೊಗೊಂಡಿದ್ದೇನೆ ಮತ್ತು ಅರ್ಧ ಕಟ್ನಷ್ಟು ಕೊತ್ತಂಬರಿ ಸೊಪ್ಪನ್ನು ಸಹ ತೊಗೊಂಡಿದ್ದೇನೆ. ಇದೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ನಾವು ಫ್ರೈ ಮಾಡಬೇಕಾಗತ್ತೆ ರೀ. ಇದು ಸ್ವಲ್ಪ ಬಾಡಿಸ್ಕೋಬೇಕು. ಇವಾಗ ನಮ್ದು ಇದೆಲ್ಲ ಬಾಡಿಸ್ಕೊಂಡಾಗಿದೆ ರೀ. ಇದಕ್ಕೆ ನೋಡಿರಿ, ಇವಾಗ ನಾನು ಒಂದು ಲಿಂಬೆಹಣ್ಣು ಸಹ ಹಿಂಡ್ಕೋತಾ ಇದ್ದೇನೆ. ಒಂದು ಲಿಂಬೆಹಣ್ಣು ಲಿಂಬೆಹಣ್ಣು ಹಿಂಡ್ಕೊಂಡಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿರಿ. ನಾನಿಲ್ಲಿ ಒಂದು ಅರ್ಧ ಕಪ್ನಷ್ಟು ಮೊಸರು ಸಹ ಸೇರಿಸ್ತಾ ಇದ್ದೀನಿ. ಇದು ಮೊಸರು, ಲಿಂಬೆಹಣ್ಣು ಮತ್ತು ಇದ್ರ ಜೊತೆಗೆ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಆಗಬೇಕ್ರಿ. ಅಂದರೆ ಸ್ವಲ್ಪ ಇದರೊಳಗೆ ನಮ್ಮದು ಮಸಾಲ ಬೇಯಬೇಕಾಗುತ್ತೆ ಚೆನ್ನಾಗಿ. ಸ್ವಲ್ಪ ಏನಿಲ್ಲ ಅಂದರೆ ಒಂದು ಹದಿನೈದರಿಂದ ಇಪ್ಪತ್ತು ಸೆಕೆಂಡ್ ತನಕ ಚೆನ್ನಾಗಿ ಬೇಯಿಸ್ಬೇಕಾಗತ್ತೆ ರೀ. ನಿಮ್ಮ ನೀವು ನೋಡ್ಬೋದು ನಮ್ಮದು ಚೆನ್ನಾಗಿ ಇದನ್ನು ಆಯಿಲನ್ನು ಬಿಟ್ಕೊಂಡಿದೆ ರೀ. ಮತ್ತು ಚೆನ್ನಾಗಿ ನಾವು ಬಾಡಿಸ್ಕೊಂಡಿದ್ದೀವಿ. ಮತ್ತು ಇವಾಗ ನೋಡಿರಿ, ಒಂದು ಟೀ ಸ್ಪೂನಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ ಇದಕ್ಕೆ. ಇವಾಗ ಕೊನೆಯದಾಗಿ ನೋಡಿರಿ, ಸ್ವಲ್ಪನೇ ನಾವು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಮತ್ತೆರಡು ಮೀಡಿಯಮ್ ಸೈಜಿಂದು ಟೊಮೆಟೊವನ್ನು ಇದ್ರ ಜೊತೆಗೆ ನಾವು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಈಗ ನಾವು ಬಾಡಿಸ್ಕೊಂಡಾದಮೇಲೆ ನಾವು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ ಚಿಕನ್ನ, ಅದನ್ನು ಸಹ ಹಾಕ್ಕೊಂಡು ನಾವು ಇದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡೋಣ.
ನೀವು ನೋಡ್ಬೋದು ನಮ್ಮದು ಕಲರ್ ಯಾವ ಥರ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ. ಈ ಥರ ನಮಗೆ ಕಲರ್ ಬಂದರೆ ಇದು ತುಂಬ ಟೇಸ್ಟಾಗಿ ಆ ಒಂದು ಬಿರಿಯಾನಿ ಆಗ್ಬೋದು, ನೋಡ್ಬೋದು ನೀವು. ಇವಾಗ ನಮ್ಮದೆಲ್ಲ ಮ್ಯಾ ಚೆನ್ನಾಗಿ ಇದರಲ್ಲಿ ಬೆಂದಿದೆ ನೋಡಿರಿ. ಇವಾಗ ನಾವು ಮಾಡಿಟ್ಕೊಂಡಂಥ ಗಟ್ಟಿಯಾದಂಥ ಒಂದು ಕಾಯಿ ಹಾಲನ್ನು ಹಾಕ್ತಾಯಿದ್ದೀನಿ ರೀ. ಅಂದರೆ ನಾವಿವಾಗ ಈ ಕಾಯಿ ಹಾಲನ್ನು ಹಾಕಿದ್ಮೇಲೆ ಒಂದು ನಿಮಿಷಗಳ ಕಾಲ ಇದರಲ್ಲಿ ಚೆನ್ನಾಗಿ ನಾವು ಬೇಯಿಸ್ಬೇಕಾಗತ್ತೆ ರೀ. ಈಗ ನಾವು ಒಂದು ನಿಮಿಷಗಳ ಕಾಲ ಬೇಯಿಸ್ಕೊಂಡಿದ್ದೇವೆ ರೀ. ಈಗ ಇವಾಗ ನಾವು ಇದಕ್ಕೆ ನಾವು ಬೇಯಿಸಿಟ್ಕೊಂಡು ಅವರು ಮಾಡಬೇಕಾಗ್ತದೆ ರೀ. ಅಂದರೆ ಕೆಳಗಡೆ ನೀರಿರುತ್ತೆ. ಇದ್ರ ಮೇಲೆ ನೋಡಿರಿ, ನಾನಿವಾಗ ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಅಂದರೆ ನಮಗೆ ಇದು ಒಳ್ಳೆಯ ಒಂದು ಫ್ಲೇವರ್ ಕೊಡುತ್ತೆ ರೀ. ಹಾಗಾಗಿ ಮತ್ತು ನಾವು ಫ್ರೈ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ ಆನಿಯನ್ನು, ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ನಾವು ಫ್ರೈ ಮಾಡಿದಂತಹ ಆನಿಯನ್ನು ಮನೆಯಾಗ ಫ್ರೈ ಮಾಡ್ಕೊಂಡ್ರೆ ಈ ಥರ ಅದು ಆಯಿಲ್ನು ಈ ಥರ ಯೂಸ್ ಮಾಡ್ಬೋದು ರೀ. ಮತ್ತು ನಮಗೆ ಹೊರಗಡೆ ಆದ್ರೂ ಸಿಗುತ್ತೆ. ಇವಾಗ ನಮ್ಮದೆಲ್ಲ ಹಾಕೊಂಡ್ಮೇಲೆ ನಾನೀಗ ಒಂದು ಅರ್ಧ ಗಂಟೆಯಿಂದ ಕೇಸರಿ ಕಲಸ್ಕಸಿ ಇಟ್ಟಿದ್ರಿ. ಅಂದರೆ ಇದ್ರೊಳಗೆ ನೆನೆಸ್ಬಿಟ್ಟಿಟ್ಟಿದೆ. ಇದು ಒಳ್ಳೆ ಒಂದು ಟೇಸ್ಟು ಮತ್ತು ಒಳ್ಳೆ ಒಂದು ಫ್ಲೇವರ್ ಕೊಡುತ್ತೆ. ಈ ಥರನೇ ನಾನು ಮೇಲ್ಗಡೆ ಈ ಥರನೇ ಹಾಕೋತಾ ಇದ್ದೀನಿ ಕೇಸರಿ ನೆನೆಸಿದಂಥ ಹಾಲು. ಇವಾಗ ನಮ್ದು ಇದು ಆದಮೇಲೆ ನೋಡಿರಿ, ನಾವು ಕುಕ್ಕರನ್ನು ಮುಚ್ಚಳವನ್ನು ಮುಚ್ಚಿ ನಾವು ಇದನ್ನು ಈ ಥರ ಹಾಕೋಬೇಕಾಗತ್ತೆ. ಇವಾಗ ನೋಡ್ಬೋದು ರೀ, ನಾನು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಇವಾಗ ನಾನು ಒಂದು ವಿಜಿಲ್ ಬಂದರೆ ಸಾಕು. ನೋಡ್ಬೋದು ರೀ, ನಮ್ಮದು ಒಂದು ವಿಜಿಲ್ ಆಗಿದೆ. ನಮ್ಮದು ಇವಾಗ ಒಂದು ವಿಜಿಲ್ ಆಗಿದೆ. ನಾನು ಇವಾಗ ಸ್ಟೌವನ್ನು ಆಫ್ ಮಾಡ್ಕೊತಾ ಇದ್ದೀನಿ. ಇದರ ಒಳಗೆ ನಾ ಇದು ನಾನು ಸ್ಟವ್ ಮೇಲೆ ಒಂದು ಐದು ನಿಮಿಷ ಬಿಡ್ತೀನಿ ರೀ. ಅಂದರೆ ಸ್ವಲ್ಪ ಬಿಸಿ ಇರುತ್ತೆ ನೋಡಿರಿ. ಹಾಗಾಗಿ ಒಂದು ಐದು ನಿಮಿಷ ಆದಮೇಲೆ ಕೆಳಗಡೆ ಇಳಿಸ್ಬಿಟ್ಟು ಆವಾಗ ನಾನು ಇದು ಕುಕ್ಕರನ್ನು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಇವಾಗ ನೋಡ್ಬೋದು ನಾವು ಕೆಳಗಡೆ ಇಳಿಸಿದ್ದೇವೆ. ಇವಾಗ ಸ್ವಲ್ಪ ನಮ್ಮದು ರೆಡಿಯಾಗಿದೆ ರೀ. ಇವಾಗ ನಾವು ಇದನ್ನು ಓಪನ್ ಮಾಡಿ ನೋಡ್ಕೊಳ್ಳೋಣ. ಅದನ್ನು ತೆಗೆದು ನೋಡ್ತಾ ಇದ್ದೀವಿ ರೀ. ನಮ್ಮದು ಬಿರಿಯಾನಿ ನೋಡಿರಿ, ತುಂಬ ಕಲರ್ಫುಲ್ಲಾಗಿ ಬಂದಿದೆ. ಇವಾಗ ನಾನು ಇದನ್ನು ಈ ಥರನೇ ಓಪನ್ ಮಾಡ್ತಾಯಿದ್ದೀನಿ. ನೋಡಿರಿ, ನಮ್ಮದು ಕಲರು ತುಂಬ ಚೆನ್ನಾಗಿ ಬಂದಿದೆ ಬಿರಿಯಾನಿ ಕಲರು. ಇವಾಗ ನಾನು ಇದನ್ನು ಬಿರಿಯಾನಿನ ಇವಾಗ ಹೀಗೇ ನಿಮಗೆ ಬಿಡಿಸಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು ನಮ್ಮದು ಅಕ್ಕಿ ತುಂಬ ಬಿಸಿ ಇದೆ, ಬಿಡಿ ಬಿಡಿಯಾಗಿಯೂ ಬಂದಿದೆ. ನೋಡಿರಿ, ನಮ್ಮದು ಬಿರಿಯಾನಿ ಇವಾಗ ರೆಡಿಯಾಗಿದೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಾನು ನಿಮಗೆ ಈಗ ಒಂದು ಬಿರಿಯಾನಿ ಪೀಸನ್ನು ತೋರಿಸ್ತಾ ಇದ್ದೀನಿ. ತುಂಬ ಈಸಿ ರೀ. ದಮ್ ಮಾಡೋದಂತಂದರೆ ನೋಡಿರಿ, ಅದು ಕೆಳಗೆ ತವ ಹಿಡೋದು ಅದು ಆಗುತ್ತೆ. ಇದಾದರೆ ತುಂಬ ಬೇಗ ಈಸಿಯಾಗಿ ಆಗುತ್ತೆ ರೀ. ತುಂಬ ಚೆನ್ನಾಗಿಯೂ ಬೆಂದಿದೆ ನಮ್ಮದು ಚಿಕನ್, ನೋಡ್ಬೋದು ನೀವು. ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮದು ಅನ್ನನೂ ಸಹ ತೋರಿಸ್ತಾ ಇದ್ದೀನಿ ನೋಡಿರಿ, ಇಷ್ಟು ಉದುರುದ್ರಾಗಿ ಮತ್ತು ಬಿಡಿ ಬಿಡಿಯಾಗಿ ಬರುತ್ತೆ. ನೀವೊಂದು ಸೆವೆಂಟಿ ಪರ್ಸೆಂಟ್ ಬೇಯಿಸ್ಕೊಂಡ್ರೆ ಸಾಕು.
ಇದು ತುಂಬ ಈಸಿ. ನಾವು ಯಾವ ಅಳತೆ ಇಡ್ತೀವಿ ಆ ಅಳತೆಯಲ್ಲಿ ಒಂದು ಲೋಟದಷ್ಟು ತೆಂಗಿನಕಾಯಿ ಹಾಲು ಹಾಕಿದ್ರೆ ಸಾಕು. ಅದು ಇರ್ಲಾರ್ದೇನೂ ಸ್ಕಿಪ್ ಮಾಡಿ ಬೇರೆ ಥರ ನೀವು ನೀರು ಹಾಕಿ ಮಾಡ್ಕೋಬೋದು. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನೀವು ಇದೇ ಥರನೇ ನೋಡಿ, ಟ್ರೈ ಮಾಡಿ, ಕಮೆಂಟ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.